ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಸ್, ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆ ಒಂದು ಮಹತ್ವದ ತೀರ್ಮಾನವನ್ನು ಕೈಗೊಂಡಿತು. ಕೊರೋನಾ ಬಂದಂಥ ಸಂದರ್ಭದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರ, ಅಕ್ರಮ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದ ಒಂದು ಆಯೋಗವನ್ನು ರಚಿಸಿತ್ತು. ಆ ಆಯೋಗ ಮಧ್ಯಂತರ ವರದಿಯನ್ನು ನೀಡಿದೆ. ಈ ಮಧ್ಯಂತರ ವರದಿಯಲ್ಲಿ ಆಘಾತಕರ ಅಂಶಗಳಿವೆ. ಆಘಾತಕರ ಯಾಕೆ ಅಂತಂದರೆ, ಜನರ ಬದುಕಿನ ಜೊತೆ ನಡೆಸಿದಂತಹ ಇಸಿ ಒಂದು ಚೆಲ್ಲಾಟ ಇದು. ಅದರ ಜೊತೆಗೆ ಕೊರೋನಾ ಸಂಬಂಧ ಸಂದರ್ಭದಲ್ಲಿ ತರಿಸಿದ ಬಹುತೇಕ ಉಪಕ ಉಪಕರಣಗಳೇನಿದೆಯಲ್ವಾ, ಅದು ಎಲ್ಲವೂ ಕೂಡ ಯುಸಿ ಪರ್ಸೆಂಟೇಜ್ ವ್ಯವಹಾರದ ಮೇಲೆ ತರಿಸಿದ್ದು ಚೀನಾದಿಂದ. ನೀವು ಲೆಕ್ಕ ಹಾಕಿ, ಚೀನಾದ ವಸ್ತುಗಳು ಹೇಗಿರ್ತವೆ ಅನ್ನೋದು ನಮ್ಗೆ ಗೊತ್ತಿದೆ ಅಲ್ವಾ, ಚೀನಾದಿಂದ ತರಿಸಿದ್ದು. ಇದರ ಕಲ್ಪ್ರಿಟ್ಗಳು ಯಾರಿದ್ದಾರೆ, ಅಂದು ಮುಖ್ಯಮಂತ್ರಿ ಆಗಿದ್ದಂಥ Yadiyoorappa ಹಾಗೂ ಸನ್ಮಾನ್ಯ ಆರೋಗ್ಯ ಸಚಿವರಾದ ರಾಮುಲು ಅವರು, ನೆಕ್ಸ್ಟ್ ಸುಧಾಕರ್ ಅವರು ಬರ್ತಾರೆ. ಸೊ ಮಧ್ಯಂತರ ವರದಿ ಏನಿದೆ ಕುನ್ಹಾ ಅವರು ಕೊಟ್ಟಿರೋದು, ಆ ವರದಿ ಬಂದ ತಕ್ಷಣ ಬಿ ಜೆ ಪಿಯ ತೊಡೆ ನಡುಗೋದಕ್ಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ಅವರು ಭ್ರಷ್ಟಾಚಾರವನ್ನೇ ಬಹಳ ಪ್ರಮುಖವಾಗಿ ಅಸ್ತ್ರವನ್ನಾಗಿ ಬಳಸಿಕೊಂಡು ಸಿದ್ದರಾಮಯ್ಯನವರನ್ನು ಅಲುಗಿಸುವ, ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕೆಲಸವನ್ನು ಪ್ರಾರಂಭ ಮಾಡಿದರು. ಸೊ ಈಗ ಇವರ ಅಕ್ರಮಗಳು ಏನಿವೆ ಅದು ಕಾಂಗ್ರೆಸ್ ಅಕ್ರಮವನ್ನು ಮೀರಿಸುತ್ತೆ ಅಂತ. ಕಾಂಗ್ರೆಸ್ನವರು ಮಹಾನ್ ಸಂಪನ್ನರು ಅಂತ ಹೇಳ್ತಿಲ್ಲ, ಅವ್ರು ಭ್ರಷ್ಟ ರಹಿತರಾದವರು ಅಂತಲೂ ನಾನು ಅನ್ನಲ್ಲ. ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ ಸ್ನೇಹಿತರೆ, ಯಾರು ಹೆಚ್ಚು ಭ್ರಷ್ಟರು, ಯಾರು ಕಡಿಮೆ ಭ್ರಷ್ಟರು ಅಂತೆ ಅಷ್ಟೇ, ಅದಕ್ಕೆ ಮೀರಿಲ್ಲ. ಈಗ ಸಿದ್ದರಾಮಯ್ಯನವರ ಮೇಲೆ ಈಗ ಅವರು ಮುಖ್ಯಮಂತ್ರಿ ಆದ ಎರಡು ಆರೋಪಗಳ ಮೇಲೆ ಬಂದಿದೆ. ಒಂದು ಮೂಡ ಇಂಡಿವಿಜುವಲ್ ಆದ ಸೈಟ್ಗೆ ಸಂಬಂಧಪಟ್ಟಿದ್ದು ಅಲ್ವಾ, ಅದ್ರ ಬಗ್ಗೆ ತನಿಖೆ ನಡೆಸ್ತಿದೆ. ಇನ್ನೊಂದು ವಾಲ್ಮೀಕಿ ಇದು ಹಗರಣ, ಅದರ ಬಹುತೇಕ ಎಂಬತ್ತು ಕೋಟಿ ಅಂತ ಕಾಣುತ್ತೆ, ವಾಪಸ್ ಕೊಟ್ಟಿದ್ದಾನೆ ನಾಗೇಂದ್ರ, ಅದು ನಡೀತಾ ಇದೆ. ಆದರೆ ಈ ಒಂದು ಬಿ ಜೆ ಪಿ ಸರ್ಕಾರದ ಮೇಲೆ ಇದ್ದಂಥ ಆರೋಪಗಳು, ಬರ್ತಿದ್ದಂಥ ಆರೋಪಗಳು ಯಾವ ರೀತಿ ಇದ್ವು? ಇವರಿಬ್ಬರು ಯಾರು ಬೆಟರ್ ಅನ್ನೋದಷ್ಟೇ ನನ್ನ ಪ್ರಶ್ನೆ. ಕಾಂಗ್ರೆಸ್ನವ್ರು ಜಾಸ್ತಿ ಭ್ರಷ್ಟರು, ಬಿ ಜೆ ಪಿಯವ್ರು ಜಾಸ್ತಿ ಭ್ರಷ್ಟರು. ಬಿ ಜೆ ಪಿಯವರಿಗೆ ಎಲ್ಲಾದರೂ ಕೂಡ ಇನ್ನೊಬ್ಬರು ಭ್ರಷ್ಟರು ಅಂತ ಹೇಳುವ, ಆರೋಪಿಸುವ ನೈತಿಕತೆ ಇದೆಯಾ? This is the question. So ಇವತ್ತು ಏನು ಸಚಿವ ಸಂಪುಟ ಏನು ತೀರ್ಮಾನ ತೆಗೆದುಕೊಂಡಿದೆ, ಈ ಮಧ್ಯಂತರ ವರದಿ ಆಧಾರದ ಮೇಲೆ ಎಸ್ ಎಸ್ ಐ ಟಿ ತನಿಖೆ ನಡೆಸುವುದಕ್ಕೆ ಸಂಪುಟ ತೀರ್ಮಾನ ತೆಗೆದುಕೊಂಡಿದೆ. ಸೊ ಈ ಒಂದು ಎಸ್ ಐ ಟಿಗೆ I G P ಅಥವಾ ಅವರಿಗಿಂತ ಮೇಲಿನ ದರ್ಜೆಯ ಅಧಿಕಾರಿಯೊಬ್ಬರು ನೇತೃತ್ವ ನೇತೃತ್ವ ವಹಿಸ್ತಾರೆ ಮತ್ತು ಈ ಮಾಡಿರುವ ಆರೋಪಗಳ ಬಗ್ಗೆ ಎಲ್ಲ ಕೂಡ ಯಾವುದು ಮೈಕಲ್ ಡಿ ಕುನ್ಹಾ ಅವರ ವರದಿಯಲ್ಲಿದ್ದಿದ್ದು ಅದರ ಬಗ್ಗೆ ತನಿಖೆ ನಡೆಸುತ್ತೆ. ನಾನು ಹೇಳಿದೆ ನಿಮಗೆ, ಈ ವರದಿ ಏನಿದೆ ಇದು ಬಿ ಜೆ ಪಿ ಒಳಗೆ ಆಂತರಿಕವಾಗಿ ನಡುಗಿಸಿದೆ. ಅದು ವ್ಯಕ್ತವಾಗಿದ್ದು ಕೇಂದ್ರ ಸಚಿವ ಸನ್ಮಾನ್ಯ ಗ್ರೇಟ್ ಜೋಶಿಯವರ ಏನಿದ್ದಾರೆ ಅವರ ಮಾತಿನಲ್ಲಿ, ಪ್ರಹ್ಲಾದ್ ಜೋಶಿಯವರು, ಅವರು ಒಂದು ಹಂತದಲ್ಲಿ ಏನು ಹೇಳ್ಬಿಟ್ರು ಅಂದರೆ, ಸಿ ಮೈಕಲ್ ಡಿ ಕುನ್ಹಾ ಅವರು ಏನಿದ್ದಾರೆ ಅವ್ರು ಕಾಂಗ್ರೆಸ್ ಏಜೆಂಟ್ರು ಅಂತ ಹೇಳ್ಬಿಟ್ರು. ಸಿ ಅಂದರೆ ಆ ಒತ್ತಡ ಒಳಗಿದೆ ಹೇಗಿದೆ ಅಂತ ನೀವು ಯೋಚನೆ ಮಾಡಿ. ಮೈಕಲ್ ಡಿ ಕುನ್ಹಾ ಅವರು ಅವರು ನ್ಯಾಯಾಧೀಶರಾಗಿರುವ ಸಂದರ್ಭದಲ್ಲಿ ಅತಿ ಪ್ರಾಮಾಣಿಕವಾಗಿ one of the best judges ಅಂತ ಹೆಸರು ಪಡೆದವರು, ಪ್ರಾಮಾಣಿಕವಾಗಿ ಮಾಡೋ ಅವ್ರಿಗೆ ಕಾಂಗ್ರೆಸ್ ಏಜೆಂಟ್ರು ಅಂತ ಹೇಳಿ ತಪ್ಪಿಸ್ಕೊಳಕ್ಕೆ ಟ್ರೈ ಮಾಡಿ ಅಲ್ವಾ. ಸೊ ಈಗ ಯು ಸಿ ಬಹಳ ಮುಖ್ಯವಾಗಿ ಅವರು ಈಗ ವಿಚಾರಣೆಯನ್ನು ಎದುರಿಸಬೇಕಾಗುತ್ತೆ. ಸೊ ಇನ್ನೊಂದು ವಿಚಾರವನ್ನು ಕೂಡ ಇವತ್ತು ಸಂಪುಟ ಸಭೆ ತೀರ್ಮಾನ ತೆಗೆದುಕೊಂಡಿದೆ. ಅದು ಗಣಿ ಗುತ್ತಿಗೆಗೆ, ಸಿ ದರ್ಜೆ ಗಣಿ ಗುತ್ತಿಗೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಗಣಿಗಾರಿಕೆ ನಡೆಸಿದ್ದೇನಿದೆ ಅದನ್ನು ಬೇರೆ ಬೇರೆ ಕಡೆ ಅಕ್ರಮವಾಗಿ ಸಾಗಿಸಿದ್ದು ಎಲ್ಲ ಇದೆ. ಇದರಲ್ಲೂ ಬಿ ಜೆ ಪಿ ಇನ್ವಾಲ್ವ್ಮೆಂಟ್. ಈ ಎರಡೂ ವಿಚಾರವನ್ನ ಎಸ್ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದೆ. ಇದು ರಾಜಕೀಯ ಅಂತ ಅನ್ಬೋದು, ಅನುಮಾನ ಇಲ್ಲ, ರಾಜಕೀಯನೂ ಇದೆ ಇದರಲ್ಲಿ. I I believe that is politics. ಯಾಕೆಂದರೆ ಈ ಬಿ ಜೆ ಪಿಯವರು ಮಾಡಿರುವ ಅಕ್ರಮಕ್ಕೆ ಏನಿದೆಯಲ್ಲ, ಈ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿತ್ತು. ಫಾರ್ಟಿ ಪರ್ಸೆಂಟ್ ಏನು ಆರೋಪ ಬಂತು, ಪೇ ಸಿ ಎಂ ಆರೋಪ ಬಂತು, ಎಲ್ಲವನ್ನ ಮಾಡಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಮೊದಲ ಒಂದೂವರೆ ವರ್ಷದಲ್ಲಿ ಎಲ್ಲವನ್ನ ಮುಚ್ಚಿ ಕುತ್ಕೊಂಡಿತ್ತು. ಬಿ ಜೆ ಪಿ ಸಮಯದಲ್ಲಿ ನಡೆದ ಹಲವಾರು ಅಕ್ರಮ ವ್ಯವಹಾರಗಳನ್ನು ಯಾವುದೂ ಮುಟ್ಟೋದಕ್ಕೆ ಹೋಗಿಲ್ಲ. ಯಾಕದು? ಇಲ್ಲಿ ನಾವು ಮಾಡ್ಕೊಳ್ಳೋಣ ಅಂತನಾ?
ಯಾವಾಗ ಅವರ ಬುಡಕ್ಕೆ ಬಂತು ಈಗ ಎಚ್ಚರಗೊಂಡ್ರು. ಯಾಕೆಂದರೆ ಮ ಮೈಸೂರಿನ ಮೂಡ ಹಗರಣ ಏನಿದೆ ಅದು ಇತ್ತೀಚೆಗೆ ಬರುವ ಲಿಸ್ಟ್ ಕೂಡ ಅತಿ ದೊಡ್ಡ ಹಗರಣ. ಅದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆಯೋ ಅಲ್ಲ ನನಗೆ ಗೊತ್ತಿಲ್ಲ, ಬಟ್ ಅವ್ರದ್ದು ಒಂದು ಸೈಟ್ ಇದೆ, ಅದು ನಿಜ. ಹದಿನಾಲ್ಕು ಸೈಟ್ ಪಡ್ಕೊಂಡಿದ್ದು ಅವ್ರ ಲ್ಯಾಂಡ್. ಉಳಿದಂತೆ ಅವ್ರ ಸುತ್ತಮುತ್ತಲು ಇರುವವರು ಸುಮಾರು ಜನ ಅದರಲ್ಲಿ ಬೆಳೆ ಬೇಯಿಸ್ಕೊಂಡಿದ್ದಾರೆ. ಒಬ್ಬರು ಇಪ್ಪತ್ತು ಸೈಟು, ಮೂವತ್ತು ಸೈಟು, ಐವತ್ತು ಸೈಟು, ಈ ರೀತಿ ಇಡೀ ಐವತ್ತು ಐವತ್ತು ಅನುಪಾತದಲ್ಲಿ ತೆಗೆದುಕೊಂಡದ್ದು ಎಲ್ಲವೂ ನನ್ನ ಮಗಂದು ಇದೇನೆ. ಸೊ ಆದ್ದರಿಂದ ಅವ್ರದ್ದು ವಿಚಾರಣೆ ನಡೀತಾ ಇದೆ, ತಪ್ಪಿತಸ್ಥರು ಹೋಗ್ತಾರೆ. ಇದು ಮಾಡಿದ ಮೇಲೆ, ಇದಾದ ಮೇಲೆ ಎಸ್ ಗೊತ್ತಾಯ್ತು ಬಿ ಜೆ ಪಿಯವರು ಹೇಗೆ ತಮ್ಮ ಅಲ್ಲಾಡಿಸ್ತಾರೆ ಅನ್ನೋದು ಕಾಂಗ್ರೆಸ್ಸರಿಗೆ ಗೊತ್ತಾಗಿ ಇವತ್ತು ಆ ತೀರ್ಮಾನ ತೆಗೆದಿದೆ. ಅದೇ ಕಾರಣಕ್ಕೆ ಮಧ್ಯಂತರ ವರದಿಯನ್ನು ಕೂಡ ಬಹಿರಂಗಪಡಿಸಲಾಯಿತು, ಕುನ್ಹಾ ಅವರ ಮಧ್ಯಂತರ ವರದಿ. ಸೊ ಮೊದಲಿಂದ ಚರ್ಚೆ ನಡೀತಾ ಇತ್ತು, ಯಾವಾಗ ಕೊರೋನಾ ಇರುವ ಸಂದರ್ಭದಲ್ಲೇನೆ. ಸೊ ಸರ್ಕಾರ ಏನಿದೆ ಇದೆಲ್ಲ ಒಟ್ಟು ಕೇಂದ್ರ ಸರ್ಕಾರದಿಂದ ಸಾವಿರದ ಆರುನೂರು ಕೋಟಿನೇನೋ ಕಂಡ್ರಿ ಬಂದಿದ್ದು, ರಾಜ್ಯ ಸರ್ಕಾರ ದುಡ್ಡು, ಕೇಂದ್ರ ಸರ್ಕಾರ ದುಡ್ಡು, ಲೂಟಿ ಲೂಟಿ ಲೂಟಿ. ಕೆಲವು ಉಪಕರಣಗಳು ಇನ್ನೂರು ಮುನ್ನೂರು ರೂಪಾಯಿಗೆ ಸಿಗೋದಕ್ಕೆ ಸ ಒಂದೂವರೆ ಸಾವಿರ, ಎರಡು ಸಾವಿರ, ಕೆಲವು ಕಿಟ್ಗಳು ಅದೇ ಹದಿನೆಂಟು ಕೋ ಕೋಟಿನೋ ಎಷ್ಟು ಅಂತ ಸಾವಿರಾರು ಕೋಟಿ ನುಂಗ್ ನೀರು ಕುಡಿದು ಬಿಟ್ಟಿದ್ದಾರೆ. ಸೊ ಈ ನಿಂಗೆ ನೂರು ಕುಡಿದದ್ದನ್ನು ಇದು ಎಲ್ಲರಿಗೂ ಗೊತ್ತಿತ್ತು, ಸಾರ್ವಜನಿಕವಾಗಿ ಚರ್ಚೆ ಕೂಡ ಆಗ್ತಾ ಇತ್ತು, ಎಲ್ಲರೂ ಚರ್ಚೆ ಮಾಡ್ತಾ ಇದ್ರು. ಓ ಹೀಗೀಗಾಗಿದೆಯಂತೆ, ಉಪಕರಣದಲ್ಲಿ ಇದಾಗಿದೆಯಂತೆ, ಮತ್ತಾಗಿದೆ ಅಂತ. ಅದರ ಜೊತೆಗೆ ಈ ಕ ಕೊರೋನಾ ನಿರ್ವಹಣೆಗಾಗಿ ತಜ್ಞರ ಸಮಿತಿ ಕೂಡ ಇತ್ತು, ಅದರಲ್ಲಿ ಯಾರ್ಯಾರು ಕಾಸು ಹೊಡೆದ್ರೆ ಗೊತ್ತಿಲ್ಲ. ಸೊ ಅದು ಇದಾದ ಮೇಲೆ ಎಸ್ ಡಾಕ್ಟರ್ ಸುಧಾಕರ್ ಅವ್ರ ಮೇಲೂ ಕೂಡ ಆರೋಪ ಇದೆ. ಸುಧಾಕರ್ ಅವ್ರ ಮೇಲೆ ಕಳೆದ ಚುನಾವಣೆ ಸಂದರ್ಭದಲ್ಲೇ ರಾಜಕೀಯ ವಲಯದಲ್ಲಿ ಮಾತಾಡ್ತಾ ಇದ್ರು, ಕಾಸು ಹೊಡೆದ್ಬಿಟ್ರು ಸಾರ್, ಕಾಸು ಹೊಡೆದ್ಬಿಟ್ರು ಅಂತ. ಎಲ್ಲರಿಗೂ ಗೊತ್ತಿತ್ತು, ಕಾಂಗ್ರೆಸ್ ಬಹುತೇಕ ನಾಯಕರಿಗೆ ಗೊತ್ತಿತ್ತು. ಈ ಒಂದು ಕೊರೋನಾ ಸಂದರ್ಭದಲ್ಲಿ ಯು ಸಿ ಈ ರೀತಿ ಅಕ್ರಮ ಅವ್ಯವಹಾರ ನಡೆದಿದೆ ಅನ್ನೋದು ಗೊತ್ತಿತ್ತು ಅವರಿಗೆ. ಆದರೆ ಅದು ಮುಟ್ಟೋದು ಬೇಡ ಅಂತ, ಯಾಕೆ ಸುಮ್ಮನೆ ಇರಲಿ ಬಿಡಿ ಅನ್ನೋ ಸ್ಥಿತಿಯಲ್ಲಿದ್ದರು. ಆದರೆ ಯಾವಾಗ ಈ ಒಂದು ವಿಚಾರ ಬಂತೋ, ಮೂಡ ಹಗರಣ ಹೊರಗಡೆ ಬಂತು, ಕಾಂಗ್ರೆಸ್ನವ್ರಿಗೆ ಆಗ ಎಚ್ಚರ ಆಯಿತು. ಎಸ್, ಇನ್ನು ಸುಮ್ಮನೆ ಕೂತ್ರೆ ಆಗಲ್ಲ, ಈ ಬಿ ಜೆ ಪಿಯವ್ರದ್ದು ಏನೇನಿದೆ ಅವ್ಯವಹಾರಗಳನ್ನೆಲ್ಲ ಬಹಿರಂಗಪಡಿಸೋಣ, ತನಿಖೆ ನಡೆಸೋಣ ಅಂತ. ಆ ತೀರ್ಮಾನ ತೆಗೆದುಕೊಂಡ ಮೇಲೆ ಬಿ ಜೆ ಪಿಯಲ್ಲಿ ಶುರುವಾಗಿದೆ ಒಳಗಡೆ ಆತಂಕ, ಆತಂಕ, ಆತಂಕ. ಯಾಕಂದರೆ ಅವರು ಬೇರೆ ಷಡ್ಯಂತ್ರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಈಗಲೂ ಮಾಡ್ಕೊಂಡಿದ್ದಾರೆ. ಅದನ್ನು ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿ ಚಾಮರಾಜನಗರದಲ್ಲಿ ಕಾಣ್ತಾ ಒಂದು ಭಾಷಣದಲ್ಲಿ ಹೇಳಿದ್ದಾರೆ. ಏನದು? ಸೊ ಕಾಂಗ್ರೆಸ್ನ ಸುಮಾರು ಐವತ್ತು ಶಾಸಕರುಗಳನ್ನು ಖರೀದಿಸಲು ಬಿಜೆಪಿ ಸಜ್ಜಾಗಿದೆ. ಅದರಲ್ಲಿ ಒಬ್ಬೊಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಕೊಡೋದಕ್ಕೆ ರೆಡಿಯಾಗಿತ್ತು, ಆದರೆ ನಮ್ಮ ಶಾಸಕರು ಹೋಗಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಇದು ಸತ್ಯಕ್ಕೆ ದೂರ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ B J P is known for that. Operation Kamala ಅನ್ನೋದು ದುಡ್ಡಿನ ಮೇಲೆ ಕಳೆದ ಬಾರಿ ಕೂಡ ನೀವು ಹದಿನೇಳು ಶಾಸಕರನ್ನ ಎತ್ತಾಕೊಂಡಿರಲಿಲ್ಲ. ಅದೇನು ಫ್ರೀಯಾಗಿ ಸೈದ್ಧಾಂತಿಕವಾಗಿ ಅಯ್ಯೋಯ್ಯೋ ಬಿಜೆಪಿ ಭಾಳ ಅತ್ಯುತ್ತಮವಾದ ಪಕ್ಷ, ಪ್ರಾಮಾಣಿಕರ ಪಕ್ಷ, ಮೋದಿಯವರು ಅಪ್ಪಟ ಪ್ರಾಮಾಣಿಕರು, ಅಮಿತ್ ಶಾ ಇನ್ನೂ ಪ್ರಾಮಾಣಿಕರು ಅಂತ ಬಂದಿದ್ದ. ನೋ, not ಎಟ್. ರಾಜಕೀಯ ಆಗ ನಡೆಯಲ್ಲ. ಸೊ ಕಾಸು ಕೊಟ್ಟೇ ಕೊಟ್ಟಿರ್ತಾರೆ, ಮ ಬಾಂಬೆಗೆ ತಗೊಂಡೋಗಿ ಕೂರಿಸಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅದರಿಂದ they non. So ನಿನ್ನೆ ಕೂಡ ಸಿದ್ದರಾಮಯ್ಯ ಒಂದು ಪ್ರಶ್ನೆ ಎತ್ತಿದೆ, ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಅವರಿಗೆ? ಸುಮಾರು ಐವತ್ತು ಸಾವಿರ ಒಬ್ಬರಿಗೆ ತಲಾ ಐವತ್ತು ಕೋಟಿ ಕೊಡ್ತಾರೆ ಅಂದರೆ ಎಲ್ಲಿಂದ ಬರುತ್ತೆ, ಯಾರು ದುಡ್ಡು ಅನ್ನೋದನ್ನು ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ಇದಕ್ಕೆ ಇವತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಉತ್ತರ ಕೊಟ್ಟಿದ್ದಾರೆ. ಆದರೆ ಉತ್ತರ ಅವರು ಏನು ಹೇಳ್ತಾರೆ ಅಂದರೆ ಸತ್ಯಕ್ಕೆ ದೂರವಾದದ್ದು. ಇದು ಜನರಲಿ ಕಂಟ್ರಿ, ನೀವು ಏನೇ ಆದರೂ ಸತ್ಯಕ್ಕೆ ದೂರವಾದುದು ಅಂತ ಅಂದ್ಬಿಡೋದು, ಈಸಿ ಈಸಿಯಾಗಿ ಹೇಳ್ಬಿಡೋದು. ಸೊ ಅದೇ ರೀತಿ ಮತ್ತೊಂದು ಇನ್ನೊಂದು ವಿಜಯೇಂದ್ರ ಹೇಳಿದ ಕಪೋಲ ಕಲ್ಪಿತ ಅಂತ. ಬಿಜೆಪಿ ವಿಚಾರದಲ್ಲಿ ಶಾಸಕರ ಖರೀದಿ ವಿಚಾರದಲ್ಲಿ ಕಪೋಲ ಕಲ್ಪಿತ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ ಅಲ್ವಾ? ಸೊ ಅದಕ್ಕೆ ಇನ್ನೊಂದು ಇದೆ, ಅದು ನಾನು ಇನ್ನೊಂದು ಇನ್ನೊಮ್ಮೆ ಅದನ್ನ ಹೇಳಬೇಕು, ಎರಡು ದಿವಸದಿಂದ ಕಾಯ್ತಾ ಇದ್ದೇನೆ ಅದು ಹೇಳಬೇಕು ಅಂತ. ಬಿಜೆಪಿ ಸಿ ಈ ಆಪರೇಷನ್ ಕಮಲ ವ್ಯವಹಾರಗಳು ಹೇಗಿರ್ತವೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಒಂದು ರಿವೀಲ್ ಮಾಡಿದ್ದಾರೆ, ಶಾಕಿಂಗ್ ರಿವೀಲ್. ಅದು ನಾನು ಇನ್ನೂ ಇನ್ನೊಮ್ಮೆ ವಿವರಿಸ್ತೀನಿ. ಅದರಲ್ಲಿ ಇಷ್ಟೇ, ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಹಾರಾಷ್ಟ್ರದಲ್ಲಿದ್ದ ಸರ್ಕಾರವನ್ನು ಕೆಡವುವುದಕ್ಕಾಗಿ ಕೆಡವುವುದಕ್ಕಾಗಿ ಒಂದು ಸಭೆ ನಡೀತಂತೆ. ಆ ಸಭೆಯಲ್ಲಿ ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಇದ್ದರು, ಫೈನ್, ನೋ ಇಶ್ಯೂ, ಅವರೇ ನಮ್ಮ ಮಾಧ್ಯಮಗಳ ಚಾಣಕ್ಯರವರು ಅವರಿದ್ದರು, ಅಜಿತ್ ಪವಾರ್ ಅವರಿದ್ದರು, ದೇವೇಂದ್ರ ಫಡ್ನವೀಸ್ ಅವರಿದ್ದರು, ಎಲ್ಲ ಇದ್ದರು. ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ರಂತೆ, ಈ ಈ ರಾಜಕೀಯ ಕಾರ್ಯಾಚರಣೆಯ ಭಾಗವಾಗಿರೋ ವ್ಯಕ್ತಿ ಯಾರು ಗೊತ್ತಾ ಅವರು? ಗೌತಮ್ ಅದಾನಿ. ಇದು ರಿವೀಲ್ ಆದಮೇಲೆ ಬಿಜೆಪಿ ಒಳಗಡೆ ಸೀರಿಯಸ್ ಆಗಿ ಶುರುವಾಗಿದೆ. ಬಿಜೆಪಿ ಜೊತೆಗೆ ಇರುವಂಥ ಅಜಿತ್ ಪವಾರ್ ಹೇಳಿದ್ದಾರೆ, ಯಾಕೆ ಅದಾನಿ ಇಟ್ಕೊಂಡಿದ್ರು? ದುಡ್ಡು ಅದಾನಿಯಿಂದ ಹೋಗ್ತಾ ಇತ್ತ? ಶಾಸಕರ ಖರೀದಿ ಇನ್ನ ಇನ್ನೊಂದು ಇಷ್ಟ ವ್ಯವಹಾರಗಳಿಗೆ ಅದಾನಿ ಏನಿದ್ದಾರೆ ಅವರೇ ಕೇಂದ್ರ ಬಿಂದುವನ್ನ, ಈ ಡೀಲೆಲ್ಲ ಆದಮೇಲೆ ಅವರೇ ದುಡ್ಡು ಹಂಚುವವರ ಗೊತ್ತಿಲ್ಲ. ಬಟ್ ಆ ಅನುಮಾನವನ್ನು ಮೂಡಿಸುತ್ತೆ. ಯಾಕಂದ್ರೆ ಒಂದು ರಾಜಕೀಯ ಬೆಳವಣಿಗೆಯಲ್ಲಿ ತಗೊಂಡು ಹೋಗ್ಬಿಟ್ಟು ಅದಾನಿ ಕೂತ್ಕೋತಾನೆ ಅಂತ ಅಂದರೆ ಲೆಕ್ಕ ಹಾಕಿದ್ದೀನಿ. ಇಂಡಿಯಾದ ಯಾವುದೇ ಇಂಡಸ್ಟ್ರಿಯಲಿಸ್ಟ್ಗಳು ಹಾಗೆ ಮಾಡಿರಲಿಲ್ಲ. ರಾಜಕೀಯ ಪಕ್ಷಗಳಿಗೆ ದುಡ್ಡು ಕೊಡೋದು ಬೇರೆ, ಕೊಟ್ಟೆ ಕೊಡ್ತಾರೆ, ತಮ್ಮ ಕೆಲಸ ಆಗಬೇಕು ಅಂತಾರೆ, ದುಡ್ಡು ಕೊಡ್ತಾರೆ, all these things will happen. ಆದರೆ ಮಹಾರಾಷ್ಟ್ರದ ಒಂದು ಸರ್ಕಾರವನ್ನು ಕೆಳಗಬೇಕು ಅಂತೇಳಿ ನಡೆಸಿದ ಸಭೆಯಲ್ಲಿ ಅದಾನಿ ಕೂತಿದ್ರು. ವೆರಿ ಬಿಗ್ ರಿವಿ ರೆವಲ್ಯೂಷನ್ ಇದು. ಸೊ ಇದು ಇದ್ರ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, that's the thing. ಆದರೆ ಇಂತಹ ಇವರ ಚಟುವಟಿಕೆಗಳು ಯಾರನ್ನು ಸಾಬೀತುಪಡಿಸ್ತವೆ ಅಂದರೆ ಸಿದ್ದರಾಮಯ್ಯನವ್ರ ಹೇಳಿಕೆ. ಸೊ ಪ್ರತಿ ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಕೊಟ್ಬಿಟ್ಟು ಅವ್ರನ್ನ ಎತ್ತಾಕಬೋದು. ಎಷ್ಟು ಜನ? ಐವತ್ತು ಜನ. ಯಾಕಂದರೆ ಟೋಟಲ್ಲು ನೂರ ಮೂವತ್ತೈದು ಜನ, ಮೂವತ್ತಾರು ಜನ ಇದ್ದಾರೆ ಕಾಂಗ್ರೆಸ್ ಶಾಸಕರು ಅಲ್ವಾ? ಆ ಸ ಕೆಡಗಬೇಕು ಅಂದರೆ ಜಾಸ್ತಿ ಶಾಸಕರು ಬೇಕು. That is what they are doing ಅಂತ. ಅದು ಈ ಒಂದು ಹೇಳಿಕೆಯ ಸುತ್ತ ಈ ಬೆಳವಣಿಗೆಗಳು ಕಾಣ್ತಾ ಇದೆ. ಒಟ್ಟಾರೆ ಎಸ್, ಕಾಂಗ್ರೆಸ್ ಸರ್ಕಾರ ಎಚ್ಚರಗೊಂಡಿದೆ, ಬಿ ಜೆ ಪಿ ಆತಂಕಕ್ಕೆ ಸಿಲುಕಿದೆ. ಯಾಕಂದರೆ ಇನ್ನೊಂದು ಗಣಿ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾನು ಹೇಳಿದೆ, ಬಿ ಜೆ ಪಿ ಯಾರ್ಯಾರ್ದು ಕಡೆ ಈ ಇದೇನಿದೆ ನೀಡ್ಲ್ ಆಫ್ ಸಸ್ಪಿಷನ್ ಅಂತೀವಿ ನಾವು, ಸಂಶಯದ ಮುಳ್ಳು ಅಂತ, ಅದು ಎಲ್ಲೆಲ್ಲಿ ತಿರುಗ್ತಾ ಗೊತ್ತಿಲ್ಲ. ಬಟ್ ಕಾಂಗ್ರೆಸ್ ಮೊದಲೇ ಎಚ್ಚರಗೊಳ್ಳಬೇಕಾಗಿತ್ತು, ಈಗ ಎಚ್ಚರಗೊಂಡಿದೆ. ನಾವು B J P and senior leaders will have to face the music. ಅದರಲ್ಲಿ ಇವರು ಇದ್ದಾರೆ, ಸನ್ಮಾನ್ಯ Yadiyoorappa ನವರು, ಹಾಗೆಯೇ ರಾಮುಲು, ಇನ್ನೂ ಎಷ್ಟು ಜನ ಎದುರಿಸಬೇಕು ಗೊತ್ತಿಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ದಿನ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.